ರಾಜ್ಯದಲ್ಲಿ ದಿನೇ ದಿನೇ ಧರ್ಮ ಧರ್ಮಗಳ ನಡುವೆ ಸಂಘರ್ಷ ಹೆಚ್ಚಾಗ್ತಾ ಇದೆ. ಸ್ವಲ್ಪ ದಿನ ಎಲ್ಲವೂ ಸೈಲೆಂಟ್ ಆಗಿರುತ್ತೆ. ಆದ್ರೆ ಒಂದೇ ಸಲ ಏನಾಗುತ್ತೋ ಏನೋ, ಮತ್ತೆ ದೊಡ್ಡ ಅನಾಹುತ ನಡೆದು ಧರ್ಮ ಯುದ್ಧವೇ ಶುರುವಾಗಿಬಿಡುತ್ತೆ. ಕೊಪ್ಪಳದಲ್ಲಿ ಇತ್ತೀಚೆಗೆ ಮುಸ್ಲಿಂ ಯುವತಿಯನ್ನ ಪ್ರೀತಿ ಮಾಡೋದಕ್ಕೆ ಹಿಂದೂ ಯುವಕ ಗವಿಸಿದ್ದಪ್ಪ ಎಂಬಾತನ ಕೊಲೆಯಾಗಿತ್ತು. ಮುಸ್ಲಿಂ ಯುವಕನೇ ಆತನನ್ನ ಮಸೀದಿ ಮುಂದೆ ಕೊಲೆ ಮಾಡಿದ್ದ. ಈ ವಿಚಾರ ತಿಳಿದು ಶಾಸಕ ಯತ್ನಾಳ್ ಹಿಂದೂ ಯುವಕನ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ರು. ಅಲ್ಲಿ ಹೋಗಿದ್ದಾಗ ಗೊತ್ತಾಗಿತ್ತು ಕೊಲೆಯಾದ ಗವಿಸಿದ್ದಪ್ಪ ಯತ್ನಾಳ್ ಅಭಿಮಾನಿ ಅಂತ. ಮನೆಯಿಂದ ಹೊರಗೆ ಬಂದ ಯತ್ನಾಳ್ ಕೆರಳಿ ಕೆಂಡವಾಗಿದ್ರು. ಮುಸ್ಲಿಮರ ವಿರುದ್ಧ ಆಕ್ರೋಶಗೊಂಡು ಲವ್ ಜಿಹಾದ್ ಹೆಸರಲ್ಲಿ ಇವೆಲ್ಲ ನಡೀತಾ ಇದೆ ಅಂತ ಹೇಳಿ ನಮ್ಮ ಹಿಂದೂ ಯುವಕರು ಮುಸ್ಲಿಂ ಯುವತಿಯನ್ನ ಮದ್ವೆ ಆದ್ರೆ ತಾನೇ 5 ಲಕ್ಷ ಕೊಡೋದಾಗಿ ಹೇಳಿಕೆಯನ್ನ ಕೊಟ್ರು.
ಇವಾಗ ಲವ್ ಜಿಹಾದ್ ಅಂತ ಮಾಡ್ತಾರ ಅವ್ರು. ಆದ್ರೆ ಹಿಂದೂ ಒಬ್ಬ ಹುಡುಗ ಮುಸ್ಲಿಮ್ನ ಪ್ರೀತಿ ಮಾಡಿ ಲಗ್ನ ಆಗ್ಬಾರ್ದತ್ತೆ ಎಲ್ಲಿದೆ? ಇನ್ಮ್ಯಾಗ ಆ ಅಭಿಯಾನ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳನ್ನ ಲಗ್ನ ಆದ್ರೆ 5 ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಥರ ಮಾಡ್ತೀವಿ.
ಯಾವಾಗ ಈ ಹೇಳಿಕೆ ಕೊಟ್ರೋ ಈಗ ಮುಸ್ಲಿಮರು ಯತ್ನಾಳ್ ಮೇಲೆ ಕೆರಳಿ ಕೆಂಡವಾಗಿದ್ದಾರೆ. ಹೋದಲ್ಲಿ ಬಂದಲ್ಲಿ ಯತ್ನಾಳ್ಗೆ ಶಾಪ ಹಾಕ್ತಿದ್ದಾರೆ. ಇಷ್ಟೇ ಅಲ್ಲ, ಯತ್ನಾಳ್ ಮೇಲೆ ಅಟ್ಯಾಕ್ ಪ್ರಯತ್ನ ನಡೀತು. ವಿಜಯಪುರ ಜಿಲ್ಲೆಯ ಅಲಮೇಲ ಪಟ್ಟಣದಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಯತ್ನಾಳ್ ಕಾರಿಗೆ ಮುಸ್ಲಿಂ ಯುವಕರು ಕಪ್ಪು ಪಟ್ಟಿ ಪ್ರದರ್ಶನ ಮಾಡಿ ಅಟ್ಯಾಕ್ ಮಾಡಲು ಯತ್ನಿಸಿದ್ರು. ಬಳಿಕ ಅಲ್ಲೇ ಇದ್ದ ಪೊಲೀಸರು, ಸ್ಥಳೀಯ ಮುಖಂಡರು ಸೇರಿ ಕಪ್ಪು ಬಟ್ಟೆ ಪ್ರದರ್ಶಿಸಿದ ಯುವಕನಿಗೆ ಹೊಡೆದು ವಶಕ್ಕೆ ಪಡೆದಿದ್ದಾರೆ.
ಯಾವಾಗ ಮುಸ್ಲಿಂ ಯುವಕನನ್ನ ಪೊಲೀಸರು ವಶಕ್ಕೆ ಪಡೆದ್ರು, ಆಗ್ಲೇ ಎಂದಿನಂತೆ ಮುಸ್ಲಿಮರು ಪೊಲೀಸ್ ಸ್ಟೇಷನ್ ಮುಂದೆ ಹೈಡ್ರಾಮಾ ಮಾಡಿದ್ರು. ಯುವಕರ ಕುಟುಂಬದ ಮಹಿಳೆಯರಿಂದ ಪೊಲೀಸ್ ವಿರುದ್ಧ ಗಲಾಟೆ ನಡೆದಿದ್ದೆ. ಬಳಿಕ ಅದೇ ಮಹಿಳೆಯರನ್ನ ಪೊಲೀಸ್ ಸ್ಟೇಷನ್ ಬಳಿ ಕರೆತರ್ತಾ ಇದ್ದಂತೆ ಅಲ್ಲಿ ನೂರಾರು ಮುಸ್ಲಿಮರು ಸೇರಿದ್ರು. ಸ್ಟೇಷನ್ ಮುಂದೆ ಪೊಲೀಸರ ಜೊತೆ ಗಲಾಟೆ ಮಾಡಿದ್ರು. ಅವರನ್ನ ಸಮಾಧಾನ ಮಾಡುವಷ್ಟರಲ್ಲಿ ಪೊಲೀಸರೇ ಸುಸ್ತಾದ್ರು.
ಏಯ್ ಸುಮ್ಮಡ, ಅಲ್ಲೇನ್ ಹೇಳ್ತಿದಿ? ಸುಮ್ ನೋಡಲ್ಲಿ. ನೀ ಹಿಂದೆ ಅಲ್ಲಿ ಕೇಳ, ಇಲ್ಲೇನ್ ಕೇಳ್ತ ನನಗೆ? ನನಗೇನ್ ಕೇಳ್ತೀನಿ? ವಿಡಿಯೋ ಜೂಮ್ ಮಾಡಿ ನೋಡತ್ತ. ನನಗೇನ್ ಕೇಳ್ತಲ್ಲ ಮಾಡಿ ಹೇಳೋದು. ಜೋಕ್ ಮಾರ್.
ಯತ್ನಾಳ್ ಮುಸ್ಲಿಮರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಕ್ಕೆ ಕಾಂಗ್ರೆಸ್ ಸಚಿವ ಎಂಬಿ ಪಾಟೀಲ್ ಕೂಡ ಸಿಟ್ಟಾಗಿದ್ದಾರೆ. ಇಂತಹ ಕೀಳು ಮಟ್ಟದ ಹೇಳಿಕೆ ನೀಡುವುದು ತಪ್ಪು ಎಂದಿದ್ದಾರೆ.
ಬಸವ ಜನ್ಮಭೂಮಿ ಇದು. ಆದಿಲ್ ಶಾಹರ ಸಾಮರಸ್ಯ ನಾಡನ್ನು ಕೂಡ ಹೌದು. ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ನಾಡಿದು. ಇಂಥ ಭೂಮಿಯಲ್ಲಿ ಇವತ್ತು ನಗರದ ಶಾಸಕರು ಪದೇ ಪದೇ ಇವತ್ತು ಅವರು ವಿಶೇಷವಾಗಿ ಇಸ್ಲಾಂ ಧರ್ಮನವ್ರನ್ನ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಹಿಂದೆ ಮೊಹಮ್ಮದ್ ಪೈಗಂಬರ್ ಅವ್ರಿಗೆ ಇದು ಮಾಡಿದರು. ಅದಕ್ಕಿಂತ ಮುಂಚೆ ಇವತ್ತೊಂದು ದಿವಸ ಟೋಪಿ ದಾಡಿ ವಿಚಾರಗಳನ್ನು ಮಾತಾಡಿದರು. ಈಗ ಮೊನ್ನೆ ಕೊಪ್ಪಳದಲ್ಲಿ ಇವತ್ತೊಂದು ದಿವಸ ಮುಸ್ಲಿಂ ಯುವತಿಯರನ್ನ, ಹುಡುಗಿಯರನ್ನ ಮದುವೆ ಆದರೆ ನಿಮ್ಗೆ 5 ಲಕ್ಷ ಬಹುಮಾನ ಅಂಥೇಳಿ ಒಂದು ಕೀಳ ಮಟ್ಟದ ಒಂದು ಹೇಳಿಕೆ ಕೊಟ್ಟರು. ಇದು ಅವರ ಕೀಳ ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ, ಹೊಲಸು ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ, ಅಸಹ್ಯಕರವಾದಂಥ ಮಾನಸಿಕ ಸ್ಥಿತಿಯನ್ನು ತೋರಿಸ್ತದೆ. ಅವರ ಹೆಸರು ಬಸನಗೌಡ ಅಂದರೆ ಅವ್ರ ತಂದೆಯವರು ಬಸವಣ್ಣನ ಮೇಲೆ ಇವ್ರ ಹೆಸರಿಟ್ಟಿದ್ದಾರೆ. ವಚನ ಹೇಳಬೇಕಾಗಿದ್ದ ವ್ಯಕ್ತಿ, ವಚನ ಕೇಳಬೇಕಾಗಿದ್ದ ವ್ಯಕ್ತಿ ಇಂಥ ಅಸಹ್ಯಕರವಾದಂಥ ಕೀಳವಾದಂಥ ಹೇಳಿಕೆಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ನಾನು ಇಷ್ಟು ದಿನ ಖಂಡಿಸ್ತೇನೆ ಮತ್ತು ತಾವು ಹೇಳಿದಂಗೆ ನಾನು ಈಗಾಗಲೇ ವಿಚಾರ ಮಾಡಿದ್ದೇನೆ. ನಾನು ಇದನ್ನು ಗೃಹ ಸಚಿವರು, ಮುಖ್ಯಮಂತ್ರಿಗಳು ಮತ್ತು ಕಾನೂನು ಸಚಿವರು ಅವರೆಲ್ಲರಿಗೂ ಅವ್ರ ಜೊತೆ ನಾವು ಚರ್ಚೆ ಮಾಡ್ತೀವಿ. ಇವರು ಪದೇ ಪದೇ ಹೇಳಿಕೆಯನ್ನು ಇವತ್ತು ದಿವಸ ಏನು ಮಾಡ್ತಾ ಇದ್ದಾರೆ, ಇವರು BJPಯಿಂದ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ಹೇಳಿಕೆ ಸಲುವಾಗಿ. ಅವ್ರ ರಾಜಕೀಯ ಹೇಳಿಕೆಗಳು ಇರಲಿಲ್ಲ. ಕಾಂಗ್ರೆಸ್ ಪಕ್ಷವನ್ನು ಟೀಕಿಸ್ಲಿ, MB ಪಾಟೀಲ್ರನ್ನ ಟೀಕಿಸ್ಲಿ, ಅಭಿವೃದ್ಧಿ ಬಾಬಾನ ಟೀಕಿಸ್ಲಿ, ಆದರೆ ಇವತ್ತು ಒಂದು ಧರ್ಮದ ಹೆಸರನ್ನ ಇವತ್ತು ದಿವಸ ನಾವು ಹೇಳ್ತಾ ಹೋಗಿ ಇವತ್ತು ಕುವೆಂಪು ಅವರು ಹೇಳಿದಂಥದ್ದು ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಬಸವಣ್ಣ ಅವ್ರು ಏನು ಹೇಳ್ತಾರೆ, ಇವನಾರವ ಇವನಾರವ ನಮ್ಮವ ಅಂತ ಹೇಳ್ತಾರೆ. ಇಂಥ ಒಂದು ನಾಡಿನಲ್ಲಿ ಇವತ್ತು ದಿವಸ ಆದಿಲ್ಶಾಹಿ ಅರಸರಿದ್ರು, ಅವರು ಕೂಡ ಸಾಂಸ್ಕೃತಿಕವಾಗಿ ಇವತ್ತು ದಿವಸ ಸಂಗೀತ ಬಜಾರ, ಇವತ್ತು ಆದಿಲ್ಶಾಹಿ ಅದರಲ್ಲಿ ಆರ್ಮಿದಲ್ಲೇ ಇವತ್ತು ಶಿವಾಜಿ ಮಹಾರಾಜರ ತಂದೆ ಇವತ್ತು ದಿವಸ ಇವತ್ತು ಜನರಲ್ ಆಗಿದ್ರು. ಶಿವಾಜಿ ಮಹಾರಾಜ ತಂದೆನೇ ಇದ್ರಲ್ಲ ಅಲ್ಲಿ ಆದಿಲ್ಶಾಹಿ ಆರ್ಮಿಯಲ್ಲಿ ಸಂಗೀತ ಬಜಾರ, ಸಂಸ್ಕೃತ ವಿಧಾನ, ಸಾಹಿತ್ಯವನ್ನ ಇವತ್ತು ದಿವಸ ಅಂತ ಒಂದು ಬಸವಣ್ಣನ ನಾಡಿನಲ್ಲಿ, ಸಿದ್ದೇಶ್ವರ ಸ್ವಾಮೀಜಿ ಅವರ ನಾಡಿನಲ್ಲಿ, ಆದಿಲ್ಶಾಹಿ ನಾಡಿನಲ್ಲಿ ಈ ರೀತಿ ಇವರು ಬಸವಣ್ಣನ ಹೆಸರಿಟ್ಟುಕೊಂಡು ಇಂಥ ಕೀಳು ಮನಸ್ಥಿತ ವ್ಯಕ್ತಿ ಇವತ್ತು ದಿವಸ ಇವರಾಗಿದ್ದಾರೆ. ಅದಕ್ಕೆ ನಾನು ಇಷ್ಟೇ ಹೇಳ್ತೇನೆ, ನಾನು ಇದನ್ನು ಕಾನೂನು ಸಚಿವರಾಗಿ ಇಷ್ಟು ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಈಗ ಸರ್ಕಾರ ಇದನ್ನು ಏನಾದರೂ ಒಂದು ಇದಕ್ಕೆ ಇವ್ರನ್ನ ಹತ್ತಿಕ್ಕಲಿಕ್ಕೆ, ಇವ್ರನ್ನ ಇದು ಮಾಡಲಿಕ್ಕೆ ಒಂದು ಕ್ರಮ ಕೈಗೊಳ್ಬೇಕಾಗ್ತದೆ.
ಸದ್ಯ ಯತ್ನಾಳ್ರ ಒಂದೇ ಒಂದು ಹೇಳಿಕೆ ಮುಸ್ಲಿಮರ ಸಿಟ್ಟು ನೆತ್ತಿಗೇರುವಂತೆ ಮಾಡಿದೆ. ಇದು ಇಲ್ಲಿಗೆ ಸೈಲೆಂಟ್ ಆದ್ರೆ ಒಳಿತು, ಇಲ್ಲದಿದ್ರೆ ರಾಜ್ಯದಲ್ಲಿ ದೊಡ್ಡ ಕೋಮು ಗಲಭೆ ಆಗೋ ಸಾಧ್ಯತೆ ಇದೆ. ಹಿಂದೂ ಸಮುದಾಯದವರಂತೂ ಸುಮ್ಮನೆ ಇರಲ್ಲ, ಯತ್ನಾಳ್ ಬೆಂಬಲಕ್ಕೆ ನಿಂತೇ ನಿಲ್ತಾರೆ.